ನಮಸ್ಕಾರ, ಇದು ನಕಾಶೆ ರೋಡು, 25 ಅಡಿ ರೋಡ್ ಅದೇ. ಈ ರೋಡ್ಗೆ ಹೊಂದಾಣಿಕೆ ಆದಂಗೆ 1 ಎಕರೆ 30 ಗುಂಟೆ, 1.75 ಎಕರೆ ಬರುತ್ತೆ ಈ ಜಾಗ. ನೋಡಿ, ಅಲ್ಲಿ ಆಲದ ಮರದವರೆಗೆ ಬರುತ್ತೆ. ಒಂದು ಸ್ವಲ್ಪ ಮಣ್ಣು ತೆಗೆದ್ಬಿಟ್ಟವ್ರೆ, ಮಟ್ಟ ಮಾಡ್ಕೋಬೇಕು. ರೋಡ್ಗೆ ಒಂದು 150 ಅಡಿ ಬರುತ್ತೆ, 150ರಿಂದ 200 ಅಡಿ ಬರುತ್ತೆ ರೋಡ್ಗೆ. NH ಹೈವೇಯಿಂದ 2 ಕಿಲೋಮೀಟ್ರ್ ಒಳಗಡೆ ಬರಬೇಕು, ತಾರ್ ರೋಡಿಂದ 1 ಕಿಲೋಮೀಟ್ರ್ ಒಳಗಡೆ ಬರಬೇಕು. ಜಾಗ ಸೂಪರಾಗದೆ. ಈ ಕಡೆ ಬಂದು ಬೇವಿನ ಮರ, ಈ ಕಡೆ ಆಲದ ಮರ ನೋಡಿ, ಈ ಕಡೆ ಇದು ಹಲ್ಸದ ಮರ. ಜಾಗ ಸ್ಕ್ವೇರಾಗಿ ಚೆನ್ನಾಗೈತೆ, ಫಾರ್ಮ್ ಹೌಸ್ ಮಾಡ್ಕೋಬೋದು. ಮಳವಳ್ಳಿಯಿಂದ ಒಂದು 6-7 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ಒಂದು 97 ಕಿಲೋಮೀಟ್ರ್ ಆಗುತ್ತೆ. 1 ಎಕರೆ 30 ಗುಂಟೆ. ರೋಡಿಂದ ಆಚೆಗೈತೆ ಸ್ವಲ್ಪ. ಟೋಟಲ್ 2 ಎಕರೆ 8 ಗುಂಟೆ ಬರುತ್ತೆ. ಅದು ಬಿಟ್ಟು 1 ಎಕರೆ 30 ಗುಂಟೆ ಇದು. ಹದ್ಬಸ್ತು ಮಾಡಿ ಪಿಂಚಿನ ಹಾಕಿ ಗೇಟ್ ಹಾಕಿ ಫಾರ್ಮ್ ಹೌಸ್ ಮಾಡಿದ್ರೆ ಒಳ್ಳೆ ಚಿಕ್ಕದಾಗಿ ಫಾರ್ಮ್ ಹೌಸ್ ಸೂಪರ್ ಇರುತ್ತೆ. ಮಳವಳ್ಳಿ ನಿಯರ್. Okay, thank you.